ಮಾಡಿ ಒಂದು ಕುಟುಂಬದ ಥರ ಒಂದು ಸಂಘಟನೆ ಕಾರ್ಯಕ್ರಮನ, ಒಂದು ಚಾಲಕರ ದಿನಾಚರಣೆನ ಅವತ್ತು ಆಚರಿಸಿದ್ವಿ. ತುಂಬಾ ಖುಷಿ ಆಯಿತು ಸರ್ ನನ್ಗೆ ಆ ಫಂಕ್ಷನ್ ನೋಡಿ. ಆ ಫಂಕ್ಷನಲ್ಲಿ ನಾನು ಭಾಗವಹಿಸಿದ್ದೆ. ಮತ್ತು ನನಗೆ ರಘು ಅಣ್ಣವರು, ಅಂದರೆ ನಮ್ಮ ಪೀಸ್ ಆಟೋ ರಾಜ್ಯ ಅಧ್ಯಕ್ಷರಾದ ರಘು ಅಣ್ಣವರು ನನಗೆ 60,000 ರೂಪಾಯಿ, 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಈ ಆಟೋ ರಿಕ್ಷಾನ ನನಗೆ ಈಸ್ಕೊಟ್ಟಿದ್ದಾರೆ. ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಮಾದರಿ ಆಗಿದ್ದಾರೆ ಅವರು. ಕಷ್ಟ ಆಗಲಿ, ಸುಖ ಆಗಲಿ, ಎಲ್ಲದಕ್ಕೂ ಹೊಂದ್ಕೊಂಡಿದ್ದಾರೆ. ಒಂದು ಹೆಣ್ಣು ಮಗುಗೆ ಈ ಕಷ್ಟ ಇದೆ ಅಂತಂದರೆ, ಅವರು ಆ ಕ್ಷಣಕ್ಕೆ ಮಾಡಬೇಕು ಅಂತಂದರೆ, ಅವ್ರು ಮಾತು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡೇ ಉಳಿಸ್ಕೊಳ್ತಾರೆ ಅವರು. ಆವತ್ತಿಂದ ನನಗೆ ಒಂದು ತಿಂಗಳಿಂದ ಹೇಳಿದರು ಅವ್ರು ನನಗೆ, ನಿಮಗೆ ನನಗೊಂದು ಮಾತು ಕೊಟ್ಟಿದ್ದರು, ಮೇಡಮ್ ಅವರೇ, ನಿಮಗೆ ನಾನು ನವೆಂಬರ್ 9ನೇ ತಾರೀಕು ಚಾಲಕರ ದಿನಾಚರಣೆ ದಿವಸ 60,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ನೀವು ಯಾವ ಆಟೋ ತೊಗೊತೀರೋ ನೀವು ಆ ಆಟೋ ಸೆಲೆಕ್ಷನ್ ಮಾಡಿ ನಾನು.